ಶಾಲೆಯಿಂದ ಮಕ್ಕಳು ಮನೆಗೆ ಬರ್ತಿದ್ದ ಹಾಗೆ ಅಮ್ಮಂದ್ರು ಕೇಳುವ ಫಸ್ಟ್ ಪ್ರಶ್ನೆಗಳಾಯ್ತಾ? ಮೊನ್ನೆ ಪರೀಕ್ಷೆ ಮಾಡಿದ್ರಲ್ಲ, ಅದರದ್ದು ಕೊಟ್ರ ಆನ್ಸರ್ ಪೇಪರು? ಎಷ್ಟು ಮಾರ್ಕ್ ಬಂತು? ಮತ್ತು ಇವತ್ತು ಪದ್ಯ ಬಾಯ್ದೆರೆ ಹೇಳಲಿಕ್ಕಿತ್ತಲ್ಲ, ಒಂದು ಲೈನ್ ಕೂಡ ತಪ್ಪದೆ ಹೇಳಿದ್ಯಾ? ನಿನ್ನ ಆ ಲೈನ್ ತಪ್ತಿತ್ತು, ಅದು ತಪ್ಪಲಿಲ್ಲಲ್ಲ ಇವತ್ತು ಹೇಳಬೇಕಿದ್ರೆ. ಇನ್ನು ನಾಳೆ ಎಂತಾದರೂ ಉಂಟಾ ಪರೀಕ್ಷೆ? ನಿನ್ನ ಫ್ರೆಂಡ್ ನಿನ್ನೆ ರಜೆ ಹಾಕಿದ್ಲಲ್ಲ, ಜ್ವರ ಕಡಿಮೆ ಆಯ್ತಂತೆಯಾ? ಬುತ್ತಿ ಅದನ್ನೆಲ್ಲ ಮುಗಿಸಿದ್ಯಾ ಅಲ್ಲ ಇವತ್ತು ನನಗೆ ಅದನ್ನು ಶೇಷ ಇಟ್ಟಿದ್ಯಾ ನಿನ್ನೆ ಹಾಗೆ? ಇವತ್ತು ಬಂದಿದ್ದಾರಾ ನಿನ್ನ ಗಣಿತ ಟೀಚರ್? ಒಂದು ವಾರ ಆಯ್ತಲ್ಲ ರಜೆ ಹಾಕಿ, ಟ್ರಿಪ್ಪು ಮುಗ್ದಿದಂತೆ ಅವ್ರದ್ದು. ಇನ್ಯಾವಾಗಂತೆ ಪೇರೆಂಟ್ಸ್ ಮೀಟಿಂಗ್? ಇದರದ್ದೆಲ್ಲ ಮಾರ್ಕ್ ನಮಗೆ ಯಾವಾಗ ಗೊತ್ತಾಗೋದು? ಆ ಮೊನ್ನೆ ಪರೀಕ್ಷೆ ಕಳೆದದ್ದೆಲ್ಲ ಎಲ್ಲಿಯಾದರೂ ಹೇಳದೆ ಇರಬೇಕು ನನ್ನಲ್ಲಿ ಬಂದು. ಇದೆಲ್ಲ ಅಮ್ಮಂದ್ರು ಮಾಡುವ ಪ್ರಶ್ನೆಗಳಾಯ್ತಾ? ಅವರಿಗೆ ಮತ್ತೆ ನೆನಪಾಗೋದು, ಮಗುವಿಗೆ ಹಸಿವಾಗಿದ, ಇನ್ನು ಕೈ ಕಾಲು ತೊಳೆದು ಊಟಕ್ಕೆ ಬಾ ಅಂತ ಹೇಳಲಿಕ್ಕೆ ನೆನಪಾಗುದೇ ಮತ್ತೆ. ಅಲ್ಲಿವರೆಗೆ ಅವರಿಗೆ ಶಾಲೆ ಪುರಾಣ ಎಲ್ಲ ಬೇಕು. ನಿಮ್ಮಮ್ಮಂದ್ರು ಹೀಗೆ ಮಾಡ್ತಿದ್ರಾ?